ಡೆಂಗ್ಯೂ ಜ್ವರ ಮುಂಜಾಗ್ರತೆಯ ಕುರಿತು ಮನೆ ಮನೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಇಂದು ಧಾರವಾಡ ಜಿಲ್ಲೆಯ ಕುಂದಗೋಳ ಪಟ್ಟಣದ ಕಲ್ಯಾಣಪುರ ಬಸವಣ್ಣಜ್ಜನವರ ಮಠದಲ್ಲಿ ತಾಲೂಕು ಆಡಳಿತ, ಪಟ್ಟಣ ಪಂಚಾಯತ್, ಕುಟುಂಬ ಮತ್ತು ಕಲ್ಯಾಣ ಇಲಾಖೆ ಹಾಗೂ ಶಾಲಾ ಶಿಕ್ಷಣ ಇಲಾಖೆ, ಕಾಲೇಜು ಶಿಕ್ಷಣ ಇಲಾಖೆ, ವಾರ್ತಾ ಇಲಾಖೆಯ ಸಹಯೋಗದಲ್ಲಿ ಶಾಸಕರಾದ ಎಂ.ಆರ್.ಪಾಟೀಲ್ ಹಾಗೂ ಅಭಿನವ ಬಸವಣ್ಣಜ್ಜನವರು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆಯನ್ನು ನೀಡಿದರು. ಇನ್ನು ಈ ವೇಳೆ ಮಾತನಾಡಿದ ಶಾಸಕರಾದ ಎಂ.ಆರ್.ಪಾಟೀಲ್, ಡೆಂಗು ಪ್ರಕರಣಗಳು ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಿವೆ. ಸೊಳ್ಳೆಗಳ ಕಡಿತದಿಂದ ಮುಕ್ತರಾಗಬೇಕಾದರೆ ನಾವು ಮುಂಜಾಗ್ರತಾ ಕ್ರಮವಾಗಿ ನೀರಿನ ತೊಟ್ಟೆಗಳನ್ನು ಶುಚಿಯಾಗಿಡುವುದು, ನೀರು ಹಾಗೂ ತ್ಯಾಜ್ಯ ಸಂಗ್ರಹವಾಗದಂತೆ ನೋಡಿಕೊಳ್ಳುವುದು, ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಎಸೆಯದಂತೆ ವಿಲೇವಾರಿ ಮಾಡುವುದರಿಂದ ಡೆಂಗು ವೈರಸ್ ಅನ್ನು ತಡೆಗಟ್ಟಬಹುದಾಗಿದೆ. ಒಂದು ವೇಳೆ ಲಕ್ಷಣ ಕಂಡು ಬಂದಲ್ಲಿ ಕೂಡಲೇ ಹತ್ತಿರದ ಆಸ್ಪತ್ರೆಗೆ ಭೇಟಿ ನೀಡಿ ಎಂದರು.
ಆದ್ರೆ ಅದಕ್ಕೆ ಪೂರಕವಾಗಿ ನಾವೇನು ಜಾಗೃತಿ ವಹಿಸ್ಬೇಕು. ಅದು ಬೇಕಾದಷ್ಟು ಹರಡಲಿ, ನಾವು ಕರೆಕ್ಟ್ ಇದ್ರೆ ಅದು ಹರಡೋದೇ ಇಲ್ಲ. ಅದಕ್ಕೆ ನೀರು ಶೇಖರಣೆ ಆಗದಂಗ, ಭಾಳ ದಿನ ಇಟ್ಕೊಂಡಂಗ ನಾವೆಲ್ಲ ಮಾಡ್ಬೇಕು. ಮೂರ್ನಾಲ್ಕು ದಿನಕ್ಕೊಮ್ಮೆ ತೆಗಿಬೇಕು. ತೆಗೆದು ತೊಳೆದು ಕ್ಲೀನಾಗಿ ಇಟ್ಕೊಂಡ್ರೆ ಅದು ಹರಡೋದೇ ಇಲ್ಲ. ಅದು ಎಲ್ಲಿ ಶೇಖರಣೆ ಆಗಿ ಅದು ವೈರಸ್ ಹೆಚ್ಚಾಕತಿ, ಆ ಒಂದಾಗಿ ಹರಡ್ತದೆ. ಈಗ ನಿಮ್ಮನ್ನು 20 ಮಂದಿ ಯಾಕೆ ಕರೆದಾರ? ನೀವು ಹೋಗಿ ಎಲ್ಲ ಶಾಲ್ಯಾಗೆಲ್ಲ ಹೇಳ್ಬೇಕು. ಬರೀ 20 ಮಂದಿ ಸಿಕ್ಕಲ್ಲೇ ಇಲ್ಲೆಲ್ಲರೂ ಕರೆಯಕ್ಕೆ ಆಗೋದಿಲ್ಲ ಅಂದ್ರೆ 20-20 ಮಂದಿ ಕರೆದು ಹೇಳ್ಯಾರ. ಇದನ್ನ ಹೋಗಿ ತಂದೆ ತಾಯಿಗೆ ಹೇಳ್ಬೇಕು, ಆಜು ಬಾಜು ಮನೆಯವ್ರಿಗೆ ಹೇಳ್ಬೇಕು, ನಿಮ್ಮ ಶಾಲೆ ಒಳಗೆ ಎಲ್ಲರಿಗೂ ಹೇಳ್ಬೇಕು. ಇದಷ್ಟೇ ಅಲ್ಲ, ತಾಲೂಕು ಪಂಚಾಯತಿ ವತಿಯಿಂದ ಪ್ರತಿಯೊಂದು PDO ಹೋಗಿ ಮಾರ್ಗದರ್ಶನ ಮಾಡ್ಬೇಕ್ರಿ.
ಅಲ್ಲದೆ ಶಾಲಾ ಮಕ್ಕಳು ಹಾಗೂ ಅಧಿಕಾರಿಗಳು ಡೆಂಗು ರೋಗ ಹರಡದಂತೆ ಮುಂಜಾಗ್ರತಾ ಕ್ರಮವಾಗಿ ಪ್ರತಿಜ್ಞಾವಿಧಿಯನ್ನ ಮಾಡಿದರು.
ಮೊಟ್ಟೆ ಇಡುತ್ತವೆ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಇರುವ ತುಂಬಿಟ್ಟ ನೀರನ್ನು 4 ದಿನಗಳಿಗೊಮ್ಮೆ ಸಂಪೂರ್ಣ ಚೆಲ್ಲಿ ತೆಕ್ಕಿ ತೊಳೆದು ನೀರು ತುಂಬಿಸ ಇರುವ ತೆಂಗಿನ ಚಿಪ್ಪು, ಟಯರ್, ಒಡೆದ ಪಾತ್ರೆಗಳು, ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು ವಿಲೇವಾರಿ ಮಾಡುತ್ತೇವೆ. ಸ್ವಯಂ ರಕ್ಷಣಾ ವಿಧಾನಗಳನ್ನು.
ಇನ್ನು ಈ ವೇಳೆ ವಿವಿಧ ಶಾಲಾ ಮಕ್ಕಳು, ಕಲ್ಯಾಣಪುರ ಮಠದ ಅಭಿನವ ಶ್ರೀ ಬಸವಣ್ಣನಜ್ಜನವರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಕುಟುಂಬ ಮತ್ತು ಕಲ್ಯಾಣ ಇಲಾಖೆ ಅಧಿಕಾರಿಗಳು, ತಾಲೂಕು ಆಡಳಿತ ಅಧಿಕಾರಿಗಳು, ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.